11 ದಿನಗಳ ಕಾಲ ವ್ರತದಲ್ಲಿರುವಂತಹ ಗೊರವಯ್ಯನವರು ಸುಮಾರು 20 ಅಡಿ ಉದ್ದದ ಅದು ಎಣ್ಣೆ ಸವರಿದಂತಹ ಐತಿಹಾಸಿಕ ಬಿಲ್ಲನೇರಿ ಸದ್ದಲೆ ಅಂತ ಅಂದಾಗ ಎಷ್ಟು ಲಕ್ಷಾಂತರ ಜನರು ಸೇರಿರುವಂತಹ ಒಂದು ಪ್ರದೇಶ ಸೂಜಿ ಬಿದ್ರೂ ಸಹ ಕೇಳಬೇಕು, ಅಷ್ಟು ಮೌನವಾಗ್ಬಿಡುತ್ತೆ. ಗೊರವಯ್ಯ ನುಡಿಯುವ ದೈವವಾಣಿ ಆಯಾ ವರ್ಷದ ಮಳೆ ಬೆಳೆ, ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಅಂದ್ರೆ ದೇಶದ ಆಗು ಹೋಗುಗಳ ಭವಿಷ್ಯ ಅಂತಾನೆ ನಂಬ್ತಾರೆ. ಮೈಲಾರಲಿಂಗೇಶ್ವರ ಸ್ವಾಮಿಯು ಸಾಕ್ಷಾತ್ ಶಿವನ ಪ್ರತಿರೂಪವೆಂದು ಹಾಗೆ ಕಾಣಿಕ ನುಡಿಯುವಂತಹ ಗೊರವಯ್ಯನವರು ದೈವದ ಪ್ರತಿನಿಧಿ ಎಂದೇ ನಂಬಲಾಗುತ್ತೆ. ಗೊರವಯ್ಯನವರು 11 ದಿನಗಳ ಕಾಲ ಉಪವಾಸ ಇರ್ತಾರೆ. ಒಂದೊಟ್ಟ ಹಾಲು, ಒಂದೊಟ್ಟ ಬಾಳೆಹಣ್ಣು ಮತ್ತೆ ಭಂಡಾರದ ನೀರು, ಅಂದ್ರೆ ಭಂಡಾರ ಹಾಕಿದ ನೀರನ್ನ ಮಾತ್ರ ಕುಡಿತಾರೆ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. Friends, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಮೈಲಾರಕ್ಕೆ ಹೋಗ್ತಾ ಇದೀವಿ.
ಹಾಗೆ ಇವತ್ತು ನಮ್ಮ ತಮ್ಮಗೆ ಹೊರೆ ಹೊರಿಸ್ತಾ ಇದೀವಿ ಮೈಲಾರಲಿಂಗೇಶ್ವರಂದು. ಅವನು ಸಹ ಚಾಟಿ ಗೊರಪ್ಪ, ಹಾಗಾಗಿ ಚಾಟಿ ಮತ್ತೆ ಗೆಜ್ಜೆ ಅವನ್ನೆಲ್ಲ ಮಾಡ್ಸ್ಕೊಂಡು ತಗೊಂಡು ಹೋಗ್ತಾ ಇದೀವಿ. ಚಿನ್ನಿ ಬರ್ತಾ ಇಲ್ಲ, ಅವ್ರ ತಾತ ಅವಳು ಹೋಟ್ಲಲ್ಲಿ ಇರ್ತಾರೆ, ಹಾಗಾಗಿ ಅಲ್ಲಿ ಬಿಟ್ಟು ಹಾಗೆ ಹೋಗೋಣ. ಇವಾಗ ನಾವು ಮೈಲಾರಕ್ಕೆ ಹೋಗ್ತಾ ಇದೀವಿ. ಬನ್ನಿ ಗೈಸ್, ಇವತ್ತಿನ ಹೆಂಗಿರುತ್ತೆ ಎಲ್ಲ ನೋಡ್ಕೊಂಬರೋಣ. ನಾವು ಮೊದಲು ಯಾವಾಗಲೇ ಮೈಲಾರಕ್ಕೆ ಹೋದ್ರು ಮೊದಲು ಬಂದು ನಾವು ಮೈಲಾರಲಿಂಗೇಶ್ವರ ದೇವಸ್ಥಾನ ಅಂದ್ರೆ ದಾವಣಗೆರೆ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಮೈಲಾರಕ್ಕೆ ಹೋಗೋದು. ಗೈಸ್, ಇವತ್ತಿನ ದಿನ ಹೆಂಗಿರುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೊರವಯ್ಯನವರ 5 ಪವಾಡಗಳಲ್ಲಿ ಎಲ್ಲಾ ಪವಾಡಗಳು ಅಷ್ಟು ಅದ್ಭುತವಾಗೇ ಇರುತ್ತೆ. ಅದರಲ್ಲೂ ಇದು ಗೊರವಯ್ಯನವರ ಕುಣಿತ, ಅದಂತೂ ನೋಡೋಕೆ ಕಣ್ಣಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಇವ್ರನ್ನ ನೋಡ್ತಾ ಇದ್ರೆ ಒಂಥರ ಪಾಸಿಟಿವ್ ಫೀಲ್ ಬರುತ್ತೆ. ಗೈಸ್, ನೋಡ್ತಿದ್ದೀರಾ ನಮ್ಮ ದಾವಣಗೆರೆ ದೇವಸ್ಥಾನದಲ್ಲಿ ಎಲ್ಲರೂ ಪಾದಯಾತ್ರೆ ಹೋಗಿರೋದ್ರಿಂದ ಅಷ್ಟು ಜನ ಕಾಣ್ತಾ ಇಲ್ಲ. ಯಾವಾಗಲೂ ಹಂಗೆ ಜನ ಜಂಗುಳಿ ಜಾತ್ರೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರತಿ ಭಾನುವಾರ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತೆ.
ಫ್ರೆಂಡ್ಸ್, ನಾವಿವಾಗ ಡೆಂಕನ್ ಮರಡಿಗೆ ಹೋಗ್ತಾ ಇದ್ದೀವಿ. ಡೆಂಕನ್ ಮರಡಿಯಿಂದ ಆದರೆ ಮೈಲಾರಕ್ಕೆ 1-2 ಕಿಲೋಮೀಟರ್ ಬೇಗ ಹೋಗ್ತೀವಿ. ಮತ್ತೆ ಆ ಕಡೆ ಹೋದ್ವಿ ಅಂತಂದ್ರೆ ಮತ್ತೆ ಕುರುವತ್ತಿಗೆ ಹೋಗಿನೇ ಹೋಗ್ಬೇಕಾಗತ್ತೆ. ಹಾಗಾಗಿ ಈ ಕಡೆ ಡೆಂಕನ್ ಮರಡಿಗೆ ಬಂದ್ವಿ. ನೋಡಿ, ಇಲ್ಲಿ ಸೂರ್ಯಕಾಂತಿ ಅನ್ಸುತ್ತೆ, ಹೂವ ಇದು, ಗೊತ್ತಿಲ್ಲ ಹೂವು ಅಲ್ವಾ? ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಯಾವ್ದು denkana maradi?
ಅದೇ ದೇವಸ್ಥಾನ ಕಾಣ್ತೈತಲ್ಲ, ಟೆಂಟ್ ಹಾಕ್ಯಾರಲ್ಲ, ದಾವಣಗೆರೆ ಟೆಂಟ್ ಅದು.
ಇದೆಲ್ಲ ಹೌದಾ?
ಗೈಸ್, ಫೈನಲಿ ನಾವಿವಾಗ ನಮ್ಮ shri kshetra mylara ದ denkana maradi ಅಲ್ಲ ಆಕ್ಚುಲಿ ಅದು ಡೆಂಕನ ಮರಡಿಗೆ ಬಂದ್ವಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಈ ಟೆಂಟ್
ನಮ್ಮ ದಾವಣಗೆರೆಯವರು ಈ ತರ ಬಂದು ಇಲ್ಲಿ ಟೆಂಟ್ ಹಾಕಿರ್ತಾರೆ. ಈ ತರ ಎಲ್ಲ ನೋಡ್ತಿದ್ರೆ ಶಾಮಿನೆಲ್ಲ ಕಟ್ಟಿ ಇಲ್ಲೆಲ್ಲ ದೇವ್ರ ಪೂಜೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ದೋಣಿ ತುಂಬಿಸೋದು ಅವೆಲ್ಲ ನೋಡಕ್ಕೆ ಒಂದ್ ಚಂದ ಅನ್ಸುತ್ತೆ.
ದೇವರ ಶಿಬಾರ್ ಕಟ್ಟೆ ಇದೆ, ಬನ್ನಿ ಇಲ್ಲಿ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಅಲ್ಲಿ denkana maradi ಆಗುವಂತ ಒಂದು ಅಂದ್ರೆ ನಮ್ಮ ರಾಜ್ಯದ ಆಗು ಹೋಗುಗಳನ್ನ, ರೈತರ ಸಮೃದ್ಧಿಯನ್ನ, ಅಂದ್ರೆ ರೈತರ ಮಳೆ ಬೆಳೆಗೆ ಇಲ್ಲೇ ಬಂದೆಲ್ಲ ಹೇಳೋದು ಆ ಕಾಣಿಕದ್ದು, ಅಲ್ಲೂ ಸಹ ಹೋಗಿ ನೋಡ್ಕೊಂಬರೋಣ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ.
ಗೊರವಯ್ಯ ಮೈಲಾರ ದೇವರ ಆರಾಧಕರು ಭಂಡಾರ, ತ್ರಿಶೂಲ, ಡಮರುಗಳನ್ನ ಹಿಡಿದು ಗೊರವಯ್ಯನವರ ಒಂದು ಗೆಜ್ಜೆ ಕುಣಿತವನ್ನ ಕುಣಿದು ಹೇಳ್ಕೊಟ್ಟು ಹೇಳ್ಕೊಟ್ಟು ಅಂತ ಹೇಳಿದ ಮೇಲೆ ಬಿಲ್ಲನ್ನ ಏರಿ ಒಂದು ಪರಾಕ್ ಅಂದ್ರೆ ದೈವ ನುಡಿಯುವಂತಹ ಒಂದು ವಾಣಿಯನ್ನ ಹೇಳಿ ಪರಾಕ್ ಅಂತ ಹೇಳ್ತಾರೆ. ಇದು ಒಂದು ವಿಜಯದ ಸಂಕೇತ ಅಂತಾನೆ ಹೇಳ್ಬೋದು. ಮತ್ತೆ ಕಾಣಿಕ ನುಡಿಯೋಕಿನ ಒಂದು ವಾರ ಮುಂಚೆನೆ ಅಂದ್ರೆ ರಥಸಪ್ತಮಿ ದಿನ ಹಾಲು ಉಕ್ಸುವ ಮೂಲಕ ಕಾಣಿಕಕ್ಕೆ ಚಾಲನೆ ಕೊಡಲಾಗುತ್ತೆ. ಅಂದ್ರೆ ದೇವಸ್ಥಾನದ ಆವರಣದಲ್ಲೇ ಹಾಲನ್ನ ಕಾಯಿಸ್ತಾರೆ. ಹಾಲು ಯಾವ ಕಡೆ ಉಕ್ಕುತ್ತೆ ಆ ಕಡೆ ಅಂದ್ರೆ ಉಲ್ಸಾಗುತ್ತೆ ಅಂತೇಳಿ, ಅಂದ್ರೆ ಮಳೆ ಬೆಳೆ ಆ ಕಡೆ ಚೆನ್ನಾಗಾಗುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಈ ಬಾರಿ ಉತ್ತರ ದಿಕ್ಕಿಗೆ ಹಾಲು ಹರಿದಿದೆ ಅಂತ ಹೇಳ್ತಾರೆ. ಅಂದ್ರಿಂದ goravayya ramappa ಉಪವಾಸ ವ್ರತ ಶುರು ಮಾಡಿ ಡೆಂಕನ ಮರಡಿಗೆ ಬರ್ತಾರೆ. ಈ ಕಾಣಿಕದ ಹಿಸ್ಟ್ರಿ 1856ರಲ್ಲೇ ಇತ್ತು ಅನ್ನೋದಕ್ಕೆ ಪುರಾವೆಗಳು ಸಹ ಇವೆ. ಸಿಪಾಯಿ ದಂಗೆ, ಇಂದಿರಾ ಗಾಂಧಿ, ಗಾಂಧೀಜಿಯವರಂತ ಹತ್ಯೆ ಇವೆಲ್ಲ ಕಾಣಿಕದಲ್ಲಿ ಮೊದಲೇ ಹೇಳಿದ್ರು ಅಂತೇಳಿ ಹೇಳ್ತಾರೆ.
ಹಾಗಾಗಿ ಗೊರವಯ್ಯ ನುಡಿಯುವ ಈ ದೈವದ ವಾಣಿಗೆ ಒಂದು ದಂತಕಥೆನೇ ಇದೆ ಅಂತಾನೆ ಹೇಳ್ಬೋದು.
ನೋಡ್ರಿ, ಅವ್ರಿಗೆ ಏನೇ
ಗೈಸ್ ನೋಡಿ, ಇಲ್ಲಿ ನಾವು ಈ ದೇವರ ಒಂದು ಕಲ್ಲನ್ನ ನಾವು ಎತ್ತಿದ್ರೆ ಏನಾದರೂ ಹೇಳ್ಕೊಂಡು ಮನಸ್ಸಲ್ಲಿ ಆಗತ್ತೆ ಅನ್ನೋದಾದ್ರೆ ಅದು ಸಲೀಸಾಗಿ ಬರುತ್ತೆ, ಆಗಲ್ಲ ಅನ್ನೋದಾದ್ರೆ ನಾವು ಎಷ್ಟು ಕಷ್ಟಪಟ್ಟರು ಅದು ಎತ್ತಕ್ಕಾಗಲ್ಲ, ಆ ಥರ ಆಗುತ್ತೆ ಇದು.
ಸಾಮಾನ್ಯವಾಗಿಲ್ಲ ದೇವ್ರ ಕಲ್ಲು. ಬನ್ನಿ, ನಾವಿವಾಗ ಕಾಣಿಕ ಹೇಳೋಂತ ಜಾಗಕ್ಕೆ ಹೋಗೋಣ. ಅಲ್ಲಿ ಮನೆಗಳನ್ನೆಲ್ಲ ಕಟ್ಟೋದು ಮತ್ತೆ ರಾಶಿ ಅಂದ್ರೆ ಹೊಲದಲ್ಲಿ ಚೆನ್ನಾಗಿ ರಾಶಿ ಬರ್ಬೇಕು ಅನ್ನೋದಕ್ಕೆ ರಾಶಿನೂ ಸಹ ಹಾಕಿರ್ತಾರಂತೆ. ಬನ್ನಿ ನೋಡೋಣ ಅದನ್ನ ಹೇಗ್ ಮಾಡಿರ್ತಾರೆ ಏನು ನೋಡ್ಕೊಂಬರೋಣ. ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಅಲ್ಲಿಗೆ, ಅದು ನಿಮ್ಗೋಸ್ಕರ ನಿಮ್ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತೇಳಿ. ಬನ್ನಿ ಹೋಗೋಣ. ಇಲ್ಲೂ ಸಹ ಟೆಂಟ್ ಹಾಕ್ಯಾರ ನೋಡ್ರಿ. ಒಟ್ಟು ಮೈಲಾರದಾಗ್ಲಿ denkana maradi ಆಗ್ಲಿ ಎಲ್ಲಾದ್ರೂ ಹಿಂಗ್ ಟೆಂಟ್ ಹಾಕ್ತಾರದ ಒಟ್ಟಿಲ್ಲಿ. ಜಾಗ ಚೆನ್ನಾಗ್ ಸಿಗುತ್ತೆ, ಅಲ್ಲಿ ಹೋಗಿ ಟೆಂಟ್ ಹಾಕೋದು, ದೋಣಿ ತುಂಬಿಸೋದು, ಈ ತರ. ಅವ್ರಿಗೆ ಫ್ರೀ ಇರ್ಬೇಕು ಟೈಮ್, ಜಾಗ ಒಟ್ಟಷ್ಟೇ. ಇವನ ಒಂದು ಸನ್ನಿಧಿ ಇಲ್ಲಿ ಅಲ್ವಾ. ಇದಕ್ಕೇನಂತಾರೆ, ಬಿಲ್ಲು ದೇವರ ಕೃಪೆ ಅಂತೆ ನೋಡ್ರಿ. ಮೋಸ್ಟ್ಲಿ ಇಲ್ಲಿ ಬಿಲ್ಲು ಇಟ್ಟಿರ್ತಾರೆ ನಾವು. ರಾಶಿ ಹಾಕ್ಯಾರ ನೋಡ್ರಿ, ಹೌದಾ ಫ್ರೆಂಡ್ಸ್?
ರಾಶಿ ಮಣ್ಣು ರಾಶಿ.
ನೋಡಿ, ಇದು ಕಾಣಿಕ ಹೇಳೋಂತ ಜಾಗ. ಇಲ್ಲಿ ನೋಡಿ, ಇಲ್ಲಿ ರಾಶಿ ಮಾಡಿದ್ದಾರೆ ಈ ತರ. ಅಂದ್ರೆ ಬೆಳೆದಿದ್ದು ಬೇಗ ರಾಶಿ ಆಗ್ಲಿ, ಹೆಚ್ಚಾಗ್ಲಿ ಅಂತ ಹಾಕೋದಿದು. ಫಸಲು ಚೆನ್ನಾಗ್ ಬರ್ಲಿ ಅನ್ನೋದಕ್ಕೆ ಈ ತರ ರಾಶಿ ಮಾಡ್ತಾರೆ. ಈ ತರ ಗುಡ್ಡೆ ಹಾಕಿದಾರೆ ನೋಡ್ರಿ, ಅಲ್ಲಲ್ಲಿ ಅಲ್ಲಲ್ಲಿ ಅನಿಸ್ತಾ ಆಯ್ತಾ ಸರಿಯಾಗಿ? ಈ ತರ ಗುಡ್ಡೆ ಹಾಕ್ತಾರೆ. ಈ ತರ ಫಸಲು ಚೆನ್ನಾಗ್ ಬರ್ಲಿ ಅನ್ನೋ ಉದ್ದೇಶಕ್ಕೆ. ಇಲ್ಲಿ ಏನೇ ಮಾಡಿದ್ರು ಆಗತ್ತೆ ಅನ್ನೋ ಒಂದು ಪ್ರತೀತಿ ಐತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗ್ ಮನೆ ಕಟ್ಟಿದ್ದಾರೆ. ಕಲ್ಲೆಲ್ಲ ಇಟ್ಟು ಅದ್ರ ಮೇಲೆ RCC ಎಲ್ಲ ಹಾಕಿದ್ದಾರೆ ಕೋಲಿಂದ. ಹಾ, ತುಂಬಾ ಚೆನ್ನಾಗ್ ಮಾಡಿದಾರಲ್ವಾ. ಅಂದ್ರೆ ಅವ್ರ ಆಸೆಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಳ್ಳೋ ಒಂದು ರೀತಿ ಇದು. ಈ ತರ ಎಲ್ಲ ಇಟ್ರೆ ಕಟ್ತಾರೆ ಅನ್ನೋ ಒಂದು ನಂಬಿಕೆ. ನೋಡ್ರಿ, ಇಲ್ಲಿ ಎಲ್ಲ ಇಟ್ಟು ಭಂಡಾರ ಇಟ್ಟು ಪೂಜೆ ಮಾಡೋಗಿದ್ದಾರೆ. ಇಲ್ಲೆಲ್ಲ ಸಹ ಅದೇ ತರನೇ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ವಾವ್, ಇಲ್ಲಿ ಮನೆನೇ ಕಟ್ಟಿದ್ದಾರೆ ನೀಟಾಗಿ ಫೌಂಡೇಶನ್ ತರ ಹಾಕಿ. ಎಲ್ಲ ಸುಮ್ಮನೆ ಮಾಡಿರಲ್ಲ ನೋಡ್ರಿ. ಎಲ್ಲಿ ನೋಡಿದ್ರಲ್ಲಿ ಮಣ್ಣಿನ ಗುಡ್ಡೆ, ಕಲ್ಲಿನ ರಾಶಿನೇ ಕಾಣಿಸುತ್ತೆ. ಕಲ್ಲಿನಲ್ಲಿ ಮನೆ ಕಟ್ಟಿರೋದೆ. ಇಲ್ಲಿ ನೋಡ್ರಿ, ಇಲ್ಲೂ ಸಹ ಚಪ್ರ ತರನೇ ಹಾಕಿದ್ದಾರೆ. ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತಾ ಇದೆ. ನಾನಿವತ್ತು denkana maradi ಗೆ ಬಂದಿದ್ದೀನಿ ಅಂತೇಳಿ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು denkana maradi ಗೆ. ಅದರಲ್ಲೂ ನಾನು ಒಂದು ಭಾರತ ಹುಣ್ಣಿಮೆಗೂ ನನ್ನನ್ನ ಕಾಣಿಕದಲ್ಲಿ ಹುಣ್ಣಿಮೆಗೆಲ್ಲ ಹೋಗಿದ್ದೀವಿ. ಕಾಣಿಕದಲ್ಲಿ ನಾನು ಯಾವತ್ತೂ ಬಂದಿಲ್ಲ, ಯಾಕಂದ್ರೆ ತುಂಬಾ ರಶ್ ಇರ್ತದೆ, ಆಗಲ್ಲ ಅಂತೇಳಿ ರವಿ ಯಾವತ್ತೂ ಕರ್ಕೊಂಡ್ ಬಂದಿಲ್ಲ. ಅವ್ರು ಮಾತ್ರ ಬರ್ತಾರೆ ಅವಾಗ. ಹಿಂದಿನ ದಿನ ಒಂದ್ ವಾರ ಮುಂಚೆ ಅವಾಗ ಬಂದಿರ್ತೀವಿ ನಾವು. ತುಂಬಾ ಖುಷಿ ಆಗ್ತೈತೆ ನನಗೆ ಈ ತರ ಎಲ್ಲ ಒಂದು ಇದೇ ಕಾಣಿಕ ಹೇಳುವಂತ ಒಂದು ಜಾಗ ಅಂತೆಲ್ಲ ನೋಡಿ. ಮತ್ತೆ ಇದೆಲ್ಲ ಮನೆಗಳು ಕಟ್ಟೋದು ಅವೆಲ್ಲ ನೋಡ್ರಿ, ಸುಮ್ನೆ ಮಾಡಿರಲ್ಲ ಅಲ್ವಾ ಫ್ರೆಂಡ್ಸ್. ನೀವ್ ಯಾರೆಲ್ಲ ನಂಬ್ತೀರಾ ಇದೆಲ್ಲ, ನೀವ್ ಯಾರೆಲ್ಲ ಕಟ್ಟಿ ಹೋಗಿದ್ರಿ ಇಲ್ಲೆಲ್ಲ ಮನೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ ನೋಡೋಣ. ನಂಗೂ ಸ್ವಲ್ಪ ಗೊತ್ತಾಗುತ್ತೆ ಈ ವಿಡಿಯೋಸ್ ಕೂಡ ತಲುಪ್ತಾ ಇದೆಯಾ ಅಂತ ನಂಗೆ ಗೊತ್ತಾಗ್ಬೇಕಲ್ವಾ. ಹಂಗಾಗಿ ಯಾರೆಲ್ಲ ಮನೆಗಳನ್ನ ಕಟ್ಟಿ ಹೋಗಿದ್ರಿ ಅವ್ರು ಕಮೆಂಟ್ ಅಲ್ಲಿ ತಿಳಿಸಿ ನೋಡೋಣ. ಬನ್ನಿ ಹೋಗೋಣ ಇವಾಗ. ಎಲ್ಲಾ ಕಡೆ ಟೆಂಟ್ ಹಾಕಿದ್ದಾರೆ ಇಲ್ಲಿ ನೋಡಿ, ನೋಡ್ತಿದ್ದೀರಾ ಎಲ್ಲಿ ಬೇಕಲ್ಲಿ ಟೆಂಟ್ ಹಾಕ್ಯಾರೆ. ಒಟ್ಟು ಇಲ್ಲಿ ಸ್ವಾಮಿ ಎಲ್ಲಿದ್ದಾರೆ ಅವರ ಒಂದು ಗಿರಿಯಲ್ಲಿ ಎಲ್ಲಿ ಬೇಕಲ್ಲಿ ಟೆಂಟ್ ಹಾಕಿ, ಅಂದ್ರೆ ದೋಣಿ ತುಂಬಿಸ್ಲೇಬೇಕಲ್ವಾ.
ನಾವು ಎಂಟ್ರೆನ್ಸ್ ಇಂದ ಬರಲಿಲ್ಲ, ಈ ಕಡೆಯಿಂದ ಬಂದ್ವಿ. ಹಾಗಾಗಿ ದೇವಸ್ಥಾನದ ಗೋಪುರನೇ ನಮಗೆ ಕಾಣಿಸ್ತಾ ಐತೆ. ಗೈಸ್, ನಾವು ಇವಾಗ ಫೈನಲಿ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಬನ್ನಿ ದೇವರ ದರ್ಶನ ಮಾಡ್ಕೊಂಬರೋಣ. ಇನ್ನೂ ಅಷ್ಟು ಸ್ವಲ್ಪ ಹೊತ್ತು ಹೋದ್ರೆ ತುಂಬಾ ರಶ್ ಆಗುತ್ತೆ. ಗೈಸ್, ನಾವಿಲ್ಲಿ ನೋಡ್ತಾ ಇರೋದು ಮೈಲಾರಲಿಂಗೇಶ್ವರನ ಪಾದುಕೆಗಳು. ಮೈಲಾರಲಿಂಗೇಶ್ವರನ ಪಾದುಕೆಗಳು ಸಹ ಪವಾಡ ಮಾಡ್ತವೆ ಅಂದ್ರೆ ನೀವು ನಂಬ್ತೀರಾ? ಅದರಲ್ಲೂ ಹಣ್ಣು ತುಪ್ಪ ಮೈಲಾರಲಿಂಗೇಶ್ವರನಿಗೆ ಒಂದು ಶ್ರೇಷ್ಠವಾದ ನೈವೇದ್ಯ ಅಂತಾನೆ ಹೇಳ್ಬೋದು. ಆಮೇಲೆ ದೋಣಿ ಸೇವೆ ಆಯಿತು, ಮತ್ತೆ ಗೊರವರ ಕುಣಿತ ಅದಂತೂ ಗೊತ್ತೇ ಇದೆ. ಪವಾಡಗಳು ಅಂದರೆ ಸರಪಣಿ ಹರಿಯುವಂಥ ಪವಾಡ, ಮತ್ತೆ ಬಗಣಿಗೂಟದ ಪವಾಡ, ಮತ್ತೆ ಕಡುಬಿನ ಕಾಳಗ, ಈ ಥರ ಎಲ್ಲ ಇರುತ್ತೆ. ಗೈಸ್, ನೋಡ್ತಿದ್ದೀರಾ ಎಷ್ಟೊಂದು ರಶ್ ಇದೆ ದೇವ್ರ ದರ್ಶನ ಮಾಡ್ಕೊಳ್ಳೋಕೆ. ಹಾಗಾಗಿ ಆಮೇಲೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಬನ್ನಿ, ನಿಮ್ಮನ್ನ ಇನ್ನೊಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಗೈಸ್, ನಾವು ಇವಾಗ ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನದ ಧರ್ಮಕರ್ತರಾಗಿರುವಂತಹ ವೆಂಕಪ್ಪಯ್ಯ ಒಡೆಯರ್ ಅವ್ರ ಮನೆಗೆ ಬಂದಿದ್ದೀವಿ. ನಮ್ಮ ತಮಗೆ ಇದನ್ನು ಹೊರೆ ಒರೆಸೋದು ಅಂತ ಹೇಳಿದ್ನಲ್ವಾ, ಇಲ್ಲೇ ಒರೆಸೋದು ವೆಂಕಪ್ಪಯ್ಯ ಅವರೇ ಒರೆಸ್ತಾ ಇದ್ದಾರೆ. ಗೈಸ್, ಅದನ್ನು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಂಡಿದ್ದೀನಿ, ಇದರಲ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಗೈಸ್, ನಮ್ಮ ತಮ್ಮ ಚೇತನ್ ಅಂದರೆ ನಮ್ಮ ಮನೆಯ ಅಕ್ಕನ ಮಗ, ಅವನಿಗೆ ಇವಾಗ ಗೊರಪ್ಪನ ಹೊರೆ ಒರೆಸ್ತಾ ಇರೋದು, ಚಾಟಿ ಗೊರಪ್ಪನ. ಈ ಥರ ಕಂಬಳಿ ಎಲ್ಲ ಹಾಸಿರ್ತಾರೆ, ತ್ರಿಶೂಲ ಎಲ್ಲ ಬರೆದಿರ್ತಾರೆ. ನಮ್ಮ ದೇವರದಲ್ಲಿ ಇದರಲ್ಲಿ ಯಾವುದೇ ಆಗಿರಲಿ, ನಾವು ಏನೇ ಮಾಡಿದ್ರು ಕಂಬಳಿ ಮುಂದೆ ಅದರಲ್ಲೂ ಈ ಥರ ತ್ರಿಶೂಲ ಎಲ್ಲ ಬರದೇ ಬರಿತೀವಿ. ಈ ಥರ ಇದ್ರೇನೆ ಅದಕ್ಕೊಂದು ದೋಣಿ ತುಂಬಿಸೋದಾಗಿರ್ಬೋದು, ಏನೇ ಆಗಿರ್ಬೋದು, ಇದೇ ಥರನೇ ಮಾಡೋದು.
ಕೊಡೋಣ ನಾವು ಎಲ್ಲರೂ 7 ಕೋಟಿ 7 ಕೋಟಿ ಅಂತ.
ತುಂಬ ಶಾಸ್ತ್ರಗಳನ್ನೆಲ್ಲ ಮಾಡಿದ್ರು. ನಾನು ಅದನ್ನೆಲ್ಲ ಲೆಂತಿ ಆಗುತ್ತೆ ಅಂತೇಳಿ ಆದಷ್ಟು ಸಿಂಪಲ್ಲಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಮತ್ತು ನಾಲ್ಕಿಗೆ ಒಂದು ಚುಟ್ಕಿಯನ್ನು ಇಡ್ತಾರೆ, ಯಾಕಂದರೆ ಹಿಂದೆ ನಾವು ಏನೇ ತಪ್ಪು ಮಾಡಿದ್ರು, ಏನೇ ತಪ್ಪಾಗಿ ಮಾತಾಡಿದ್ರು ಸಹ ಮುಂದೆ ನಾವು ಅದನ್ನು ಸರಿ ಮಾಡ್ಕೋಬೇಕು ಅಂತೇಳಿ. ಮತ್ತು ಅವರು ಒಂದು ದೇವರ ಒಂದು ಪ್ರತಿರೂಪನೇ ಆಗಿರ್ತಾರೆ. ಹಾಗಾಗಿ ಇವರು ಏನಾದರೂ ಮಾತಾಡಿದರೆ ಅದೆಲ್ಲ ನೆರವೇರುತ್ತೆ ಅನ್ನೋ ಉದ್ದೇಶಕ್ಕೆ, ಏನೇ ಮಾತಾಡಿದ್ರು ಒಳ್ಳೇದನ್ನೇ ಮಾತಾಡಬೇಕು ಅನ್ನೋ ಉದ್ದೇಶಕ್ಕೆ ಆ ಥರ ಎಲ್ಲ ಮಾಡ್ತಾರೆ. ಫಸ್ಟ್ ಟೈಮ್ ಅಲ್ವಾ, ನಮ್ಮ ತಮ್ಮಗೆ ಒಂದೆರಡು ಹೆಜ್ಜೆ ಹಾಕಪ್ಪ ಅಂತ ಹೇಳಿ ಹೇಳ್ತಾ ಇದ್ರು. ಪಾಪ ಅವನಿಗೆ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಆದರೂ ಪರವಾಗಿಲ್ಲ, ಇನ್ನು ಬರ್ತಾ ಬರ್ತಾ ಅವನಿಗೆ ಕಲಿತಾನೆ ಗೊತ್ತಾಗುತ್ತೆ.
ಇವಾಗ ದೇವಸ್ಥಾನ ಪ್ರದಕ್ಷಿಣೆ ಹಾಕಿ ಮತ್ತೆ ಅವನಿಗೆ ಆರತಿ ಎಲ್ಲ ಮಾಡ್ರಿ ಅಂತೆಲ್ಲ ಹೇಳಿದ್ರು. ಅಂದ್ರೆ ದೇವಸ್ಥಾನದಲ್ಲಿ ಇವಾಗ ರಶ್ ಇರೋದ್ರಿಂದ, ಅಂದ್ರೆ ಗುರುಪೀಠದಲ್ಲೇನೆ ಇವನಿಗೆ ಹೊರೆ ಹೊರಿಸ್ತಾ ಇದ್ರು. ರಶ್ ಇರೋದ್ರಿಂದ ಮನೇಲೇ ಆದ್ರೆ ಸಮಾಧಾನವಾಗಿ ಚೆನ್ನಾಗಿ ಮಾಡ್ಬೋದು ಅಂತೇಳಿ ಮನೇಲಿ ಮಾಡಿದ್ರು ಅಂತ ಅನ್ಸುತ್ತೆ.
ಕರ್ನಾಟಕ ಮಾತ್ರವಲ್ಲ, ಆಂಧ್ರ, ತೆಲಂಗಾಣ ಸುತ್ತಮುತ್ತ ರಾಜ್ಯದವರೆಲ್ಲರಿಗೂ ಮೈಲಾರ ಜಾತ್ರೆ ಅಂದ್ರೆ ವಿಶೇಷ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಜಾತ್ರೆಯಲ್ಲಿ ಸೇರ್ತಾರೆ. ಮೈಲಾರದಲ್ಲಿ ಕಾರ್ಣಿಕ ನುಡಿಯುವ ಗೊರವಯ್ಯ ಯಾರು ಮತ್ತೆ ಮೈಲಾರಲಿಂಗೇಶ್ವರ ಯಾರು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನ ನುಡಿಯುವ ಗೊರವಯ್ಯ ವಂಶ ಪಾರಂಪರವಾಗಿ ಹಾಲು ಮತ ಕುಟುಂಬಕ್ಕೆ ಸೇರಿದವರು. ಮತ್ತೆ ಮೈಲಾರಲಿಂಗನು ಸಹ ಕುರಿ ಕಾಯುವ ಕುರುಬನಾಗಿ ಜನಿಸಿ ಮಣಿ ಮತ್ತೆ ಮಲ್ಲರನ್ನ ಸಂಹಾರ ಮಾಡಿದ ಎಂಬುದು ದಂತಕತೆ. ಮತ್ತೆ ಯಾರಿಗೆ ಗೊರವ ದೀಕ್ಷೆಯನ್ನು ಕೊಡ್ತಾರೆ ಅಂದ್ರೆ ಮನೆಯ ಹಿರಿಮಗ ಅಥವಾ ಕಿರಿಮಗಗೆ ಈ ಗೊರವ ದೀಕ್ಷೆಯನ್ನು ಕೊಡ್ತಾರೆ. ಮೈಲಾರಲಿಂಗೇಶ್ವರನಿಗೆ ಗಂಗೆ ಮಾಳಮ್ಮ ಮತ್ತೆ ತುಪ್ಪದ ಮಾಳಮ್ಮ ಏನಾಗಬೇಕು ಅಂತ ನಾವು ನೋಡೋದಾದ್ರೆ, ತುಪ್ಪದ ಮಾಳಮ್ಮ ಶ್ರೀಮಂತ ಹೆಣ್ಣುಮಗಳು, ತನ್ನ 5 ಜನ ಅಣ್ಣಂದಿರ ಮುದ್ದಿನ ತಂಗ್ಯಮ್ಮ, ಚಿಕ್ಕ ಸಿದ್ಧ, ದೊಡ್ಡ ಸಿದ್ಧ, ಬೀರಜ್ಜ, ಕರಿಯಾಲ, ಕೆಂದಾಲ ಇವರೆಲ್ಲರಿಗೂ ಅವಳು ಹೊಲಕ್ಕೆ ಬುತ್ತಿ ತರ್ತಾ ಇದ್ಲಂತೆ. ಅದು ಏಳೆಡೆ ಸರ್ಪವನ್ನೇ ಸಿಂಬಿಯಾಗಿ ಕಟ್ಕೊಂಡಿದ್ಲಂತೆ. ಅವಾಗ ಮೈಲಾರಲಿಂಗ ತುಪ್ಪದ ಮಾಳಮ್ಮನ್ನ ನೋಡಿ ಬುತ್ತಿ ತಗೊಂಡು ಹೋಗ್ಬೇಕಾದ್ರೆ ನಿಲ್ಸಿ ಕೇಳಿದಂತೆ, ನನಗೆ ಇವಾಗಲೇ ಗಂಗೆ ಮಾಳಮ್ಮನ ಜೊತೆ ಮದ್ವೆ ಆಗೈತೆ, ನೀನು ನನ್ನ ಲಿಂಗವನ್ನ ಮದ್ವೆ ಆಗು ಅಂತೇಳಿ. ಅವಾಗ ಅವಳು ಮೈಲಾರಲಿಂಗನ ಗೊರವನ ವೇಷ ನೋಡಿ ಹೆದರೇ ಬಿಟ್ಲಂತೆ. ಪಕ್ಕದಲ್ಲೇ ಇರೋಂಥ ಅಣ್ಣಂದ್ರ ಕೂಗಿ ಕರ್ದಾಳೆ. ಅವಾಗ ಅವರೆಲ್ಲ ದೊಡ್ಡ ಒಂದು ಮರವನ್ನ ಹತ್ತಿ ನೋಡಿದ್ರಂತೆ, ಆಕಾಶಕ್ಕೂ ಭೂಮಿಗೂ ಏಕಾಗಿ ನಿಂತಿದ್ದಂತೆ ಮೈಲಾರಲಿಂಗ. ಅವಾಗ ರಾಕ್ಷಸ ಇರ್ಬೇಕು ಅಂತ ಅನ್ಕೊಂಡು ಚಿಕ್ಕಸಿದ್ದ ಅವನ ಹತ್ರ ಇರುವಂತಹ 6000 ಕುರಿಗಳನ್ನ ಹಾಲು ಕರೆದು ನಾಯಿಗಳಿಗೆ ಇಟ್ಟು ಅವನನ್ನ ಸೀಳ್ ಬರ್ರಿ ಅಂತೇಳಿ ಕಳ್ಸಿದ್ನಂತೆ. ಅವಾಗ ಮೈಲಾರಲಿಂಗ ಆ ನಾಯಿಗಳಿಗೆ ಭಂಡಾರನ ಉಗ್ಗಿ ದಾಸನನ್ನಾಗಿ ಮಾಡ. ಆಗ ಮೈಲಾರಲಿಂಗನಿಗೆ ಕೇಳಿದ್ರಂತೆ, ನಿಂಗೆ ಏನ್ ಬೇಕು ಅಂತೇಳಿ. ನಾನು ತುಪ್ಪದ ಮಾಳಿನ ಮದ್ವೆ ಆಗ್ಬೇಕು ಅಂತ ಹೇಳಿದ್ನಂತೆ. ಅವಾಗ ಅಣ್ಣಂದ್ರು ಏನ್ ಹೇಳಿದ್ರಂತೆ, 6000 ಕುರಿನ ಮೇಯಿಸ್ಬೇಕು, 3000 ಮರಿಗೆ ಹಾಲು ಕುಡಿಸ್ಬೇಕು, ಕುರಿ ಮರಿಗಳಿಗೆ ಸೊಪ್ಪು ತರಬೇಕು, 7 ಮೊಳದ ಜಾಡಿಯನ್ನ ಒಂದು ದಿನಕ್ಕೆ ತೆಗಿಬೇಕು, ಇಷ್ಟು ಮಾಡಿದ್ರೆ ತಂಗಿ ಕೊಟ್ಟು ಮದ್ವೆ ಮಾಡ್ತೀವಿ ಅಂದ್ರಂತೆ. ಅವಾಗ ಗಂಗೆ ಮಾಳಿನ ಕರ್ಕೊಂಡು ಇಬ್ರು ಕೂಡಿ ಎಲ್ಲಾ ಕೆಲಸಗಳನ್ನ ಮುಗಿಸಿದ್ರಂತೆ, ಕಂಬಳಿನ ನೇರ್ ಕೊಟ್ರಂತೆ. ಇಷ್ಟಾದ್ರೂ ಅಣ್ಣಂದ್ರು ಮದ್ವೆಗೆ ಒಪ್ಲಿಲ್ಲ. ಆಗ ತುಪ್ಪದ ಮಳೆನ ನಾಯಿ ತರ ಮಾಡ್ಕೊಂಡು ಕರ್ಕೊಂಡು ಹೊರಟ್ರಂತೆ. ಅವಾಗ ಅಣ್ಣಂದ್ರು ಸಹ ಬೆನ್ನಟ್ಟಿ ಹೊರಟ್ರು. ಆಗ ಗೊರವಯ್ಯ 5 ಜನರ ಕತ್ತುಗಳಿಗೂ ಸಹ 3 3 ಕಾವಡೆ ಕಟ್ಟಿ 5 ಬಟ್ಲು ಅಂದ್ರೆ ದೋಣಿಯನ್ನ ಕೊಟ್ಟು ಡಮರುಗ ಕೊಟ್ಟು ದೋಣಿ ಸೇವೆ ಮಾಡಿಸಿದ ಎಂದು ಪ್ರತೀತಿ. ಗೈಸ್, ಸಾಮಾನ್ಯವಾಗಿ ಒಂದೊಂದು ದೇವರಿಗೆ ಒಂದೊಂದು ಮತ ಪಂಥ ಅಂತೆಲ್ಲ ಇರುತ್ತೆ. ಆದ್ರೆ ಮೈಲಾರಲಿಂಗೇಶ್ವರನಿಗೆ ಯಾವುದೇ ಜಾತಿ ಕುಲ ಮತ ಅಂತ ಏನೂ ಇಲ್ಲ. ಎಲ್ಲಾ ಪಂಥದವರು ಸಹ ಮೈಲಾರಲಿಂಗೇಶ್ವರನ ಭಕ್ತರಾಗಿರ್ತಾರೆ. ಯಾವುದೇ ಒಂದು ಜನಾಂಗ ಅಥವಾ ಸಮುದಾಯ ಆಗಿರ್ಬೋದು, ಒಟ್ಟಿಗೆ ಒಂದೇ ಸ್ಥಳದಲ್ಲಿ ಸೇರಿ ಹಬ್ಬವನ್ನ ಮಾಡ್ತೀವಿ ಅಥವಾ ದೇವರನ್ನ ನಾವು ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಅದು ಮೈಲಾರಲಿಂಗೇಶ್ವರ ಮೈಲಾರ ಕ್ಷೇತ್ರದಲ್ಲಿ ಮಾತ್ರ ಅಂತ ಹೇಳ್ಬೋದು.
ಫ್ರೆಂಡ್ಸ್, I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ, ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಬಾಯ್ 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 ಮಾಡಿ.
ಬಾಯ್.